ಸುದೀಪ್ ಅವರು ಕೊಟ್ಟಂತ ಈ ಎಚ್ಚರಿಕೆಯಿಂದ ಡ್ರೋನ್ ಪ್ರತಾಪ್ ಅವರ ತಂದೆ ಮನೆಯೊಳಗೆ ಬಂದು ವಿನಯ್ಗೆ ಖಡಕ್ಕಾಗಿ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಇವೆಲ್ಲ ಸರಿ ಇರೋದಿಲ್ಲ, ನಿಮ್ಮ ಆಟಗಳನ್ನು ನೀವು ಆಡೋದನ್ನು ಕಲಿಬೇಕು. ಪ್ರತಾಪ್ನ ಹೊರಗಡೆನ ವಿಷಯನ ಮಾತಾಡುವಂಥ ಅಧಿಕಾರ ಕೊಟ್ಟಿದ್ದು ಯಾರೇ ಯಾರು ನಿಮಗೆ? ಅದು ಒಬ್ಬ ವ್ಯಕ್ತಿಯ ಘನತೆ ಹಾಳು ಮಾಡೋಂಥ ವ್ಯಕ್ತಿಗೆ ಗೌರವ ಕೊಟ್ಟಿದ್ದು ಯಾರು ನಿಮಗೆ ಅಂತ ಹೇಳಿ ಸುದೀಪ್ ಅವರು ಖಡಕ್ಕಾಗಿ ಕ್ಲಾಸ್ ತೆಗೆದುಕೊಂಡು ಅವರ ತಂದೆನ ಕೂಡ ಕಳಿಸಿಕೊಟ್ಟಿದ್ದಾರೆ. ಈಗ ಅವರ ತಂದೆ ಬಂದು ಸಾಕಷ್ಟು ಪ್ರಶ್ನೆಗಳನ್ನು ಕೂಡ ವಿನಯ್ಗೆ ಕೇಳ್ತಿದ್ದಾರೆ. ಇದು ಯಾವುದಕ್ಕೂ ಕೂಡ ಈಗ ಉತ್ತರ ಕೊಡೋಕ್ಕಾಗದ್ರೆ ಕಕ್ಕಾಬಿಕ್ಕಿ ಆಗಿದ್ದಾನೆ ವಿನಯ್ ಅಂತಲೂ ಕೂಡ ಹೇಳ್ಬೋದು. ಏದೋ ವಿನಯ್ ಹೇಳ್ತಾರೆ, ನನ್ನ ಮಗ ನಿಂಗೇನೋ ತೊಂದರೆ ಮಾಡಿದ್ದಾನೆ ಅಥವಾ ನಿನ್ನ ಹತ್ರ ಹಣ ಇಸ್ಕೊಂಡಿದ್ದಾನ, ಇಲ್ಲ ನಿನ್ನಿಂದ ತಗೊಂಡಿದ್ದಾನ, ಹೊರಗಡೆ ಜನಕ್ಕೆ ಯಾರಿಗಾರು ಮೋಸ ಮಾಡಿದ್ದು ಒಂದೇ ಒಂದು ದಾಖಲೆ ನಿನ್ನ ಬಳಿ ಇದೆಯಾ? ಅದು ಇದ್ರೆ ನೀನು ತೋರಿಸು, ಇಲ್ಲಾಂದ್ರೆ ಮಾತಾಡು. ನಂತರ ನೀನು ನನ್ನ ಮಗನಿಗೆ ಏನು ಬೇಕಾದರೂ ಹೇಳು. ನಾವು ಹಳ್ಳಿ ಜನ, ಮೋಸ ಮಾಡಿ ಗೊತ್ತಿಲ್ಲ, ಮೋಸ ಹೋಗೇ ಗೊತ್ತಿರೋದು ನಮ್ಗೆ ಇಲ್ಲಿ ತನಕ ಅಂತ ಹೇಳಿ ಸಾಕಷ್ಟು ವಿಷಯನೂ ಹೇಳಿದ್ದಾರೆ. ಇದನ್ನೆಲ್ಲ ಕೇಳಿದಂಥ ವಿನಯ್ಗೆ ಮತ್ತಷ್ಟು ಉರಿ ಹತ್ಕೊಂಡಿದೆ ಅಂತಲೇ ಕೂಡ ಹೇಳ್ಬೋದು. ಈ ಬಾರಿ ಎರಡನೇ ಬಾರಿಗೆ ಬಂದಂಥ ಪ್ರತಾಪ್ ಅವರ ತಂದೆ ಖಡಕ್ಕಾಗಿ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಪ್ರತಾಪ್ನ ತಂದೆಯವರು ಬಂದು ವಿನಯ್ಗೆ ಅಂತ ಹೇಳ್ಬೋದು. ಸದ್ಯ ವಿನಯ್ಗೆ ಎಚ್ಚರಿಕೆ ಕೊಟ್ಟಂತ ಇಡೀ ಮನೆ ಮಂದಿಯವರೆಲ್ಲ ನೋಡಿ ಒಂದು ಕ್ಷಣ ಶಾಕ್ ಆಗಿದ್ರೆ ಡ್ರೋನ್ ಅವ್ರ ತಂದೆಗೆ ಸಮಾಧಾನವನ್ನು ಮಾಡ್ತಿದ್ದಾನೆ ಅಂತಲೇ ಹೇಳ್ಬೋದು.